ಯಾರು ಕೂಡ ದಯವಿಟ್ಟು ಮೆಂಥೋ ಪ್ಲಸ್ನ use ಮಾಡೋಕ್ಕೆ ಹೋಗಬೇಡಿ. ಎಸ್ಪೆಷಲಿ ಈ ಥರ ಸೆನ್ಸಿಟಿವ್ ಸ್ಕಿನ್ ಪಾಯಿಂಟಿಗೆ ಮಾತ್ರ ದಯವಿಟ್ಟು use ಮಾಡಬೇಡಿ. ಅದರಲ್ಲೂ ನಿಮ್ಮ ಮಕ್ಕಳಿಗೆ, ಎಸ್ಪೆಷಲಿ ಚಿಕ್ಕ ಮಕ್ಕಳಿಗೆ ಕೋಲ್ಡ್ ಆಯಿತು ಅಂದ್ಬಿಟ್ಟು ಮೆಂಥೋ ಪ್ಲಸ್ನ ಮಾತ್ರ. Hello everyone, welcome back to my channel Chat with Shailu. So ನಾನಿವತ್ತು ಒಂದು ಅವೇರ್ನೆಸ್ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಅದೇನಂತಂದರೆ, ನನಗೆ ಒಂದು ಸ್ಕಿನ್ ಅಲರ್ಜಿ ಆಗಿತ್ತು. ಅದು ಯಾವುದರಿಂದ ಅಂದರೆ 2 ರುಪೀಸ್ ಮೆಂಥೋ ಪ್ಲಸ್ ಬಾಂಬಿಂದ. ನೋಡಿ, ಇದೆ ಆ ಬಾಂಬು. ಸೊ ಎಕ್ಸ್ಪೈರಿ ಕೂಡ ಆಗಿಲ್ಲ, 2028ರ ತನಕ ಕೂಡ. ನೋಡ್ಬೋದು ನೀವು ಎಷ್ಟೊಂದು ಸ್ಕಿನ್ ರ್ಯಾಷಸ್ ಆಗಿದೆ ಅಂತ. ಇದು ಮೋರ್ ದೆನ್ 50% ಬೆಟರ್ ಆಗಿರೋದು ಇದು. ಇಲ್ಲಿ ಮತ್ತು ಇಲ್ಲಿ, ಇದಿಷ್ಟು ನೆಕ್ ಪಾರ್ಟ್ ಇಲ್ಲಿಂದ ಇದಾಗಿರೋದು ರ್ಯಾಷಸ್ಸು. ಹಾಗೆ ಇಲ್ಲಿ ಕೂಡ ಆಗಿದೆ, ಇಲ್ಲಿ ಕೂಡ ರ್ಯಾಷಸ್ ಆಗಿರುವಂಥದ್ದು. ಇದು ಅಷ್ಟು ಕಾಣಿಸ್ತಾ ಇಲ್ಲ, ಬಟ್ ಇದು ಹಿಚ್ಚಿಂಗ್ ಇದೆ. ಇಲ್ಲಿ ಕಣ್ಣು ಪಾರ್ಟ್ ಹತ್ರ ಕೂಡ ಆಗಿದೆ.
ನೋಡ್ಬೋದು, ಅದು ಡೇ ಬೈ ಡೇ ಎಷ್ಟು ಇನ್ಕ್ರೀಸ್ ಆಗ್ತಾ ಇದೆ ನನಗೆ ಅಂತ.
ಸೊ ಇದು ಹೇಗಾಯಿತು ಅಂದರೆ, ನನಗೆ ಒಂದು ವಾರದ ಹಿಂದೆ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿತ್ತು. ಕೋಲ್ಡ್ ಆದಾಗ ನನಗೆ ಮಲ್ಗೋಕ್ಕಾಗಲ್ಲ, ಉಸಿರಾಡೋಕ್ಕೆ ವೀಸಿಂಗ್ ಪ್ರಾಬ್ಲಮ್ ಶುರುವಾಗುತ್ತೆ. ಸೊ ಹಾಗಾಗಿ ನಾನು ತಲೆನೋವಿಗೆ ಇಲ್ಲಿ ಮತ್ತು ಮೂಗು ಮತ್ತು ಈ ನೆಕ್ ಪಾರ್ಟಿಗೆ ಮಾತ್ರ ಸ್ವಲ್ಪ ಮೆಂಥೋ ಪ್ಲಸ್ನ ಹಚ್ಕೊಂಡು ಮಲ್ಕೊಂಡೆ. ಅದರಿಂದ ಉಸಿರಾಡೋಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಅದೇನಾಯಿತು, ಬೆಳಗ್ಗೆ ಎಷ್ಟೊತ್ತಿಗೆ ನನಗೆ ಒಂದು ಸ್ವಲ್ಪ ಕಡ್ತ ಶುರುವಾಯಿತು. ಇಲ್ಲಿ ಫಸ್ಟ್ ಕಡ್ತ ಸ್ಟಾರ್ಟ್ ಆಯಿತು. ನಾನು ಬೇರೆ ಏನೋ ಪ್ರಾಬ್ಲಮ್ ಅಂತ ಅಂದ್ಕೊಂಡೆ, ಬಟ್ ಆಮೇಲೆ ಇಲ್ಲಿ ಕೂಡ ಕಡ್ತ, ಉರಿ, ನವೆ ಸ್ಟಾರ್ಟ್ ಆಗ್ತಾ ಬರ್ತಿದ್ದಂಗೆ ನನಗೆ ಗೊತ್ತಾಯಿತು ಇದೇನೋ ಮೆಂಥೋ ಪ್ಲಸ್ಸಿಂದ. ಯಾಕಂದರೆ ಆ ವಾರ ನಾನು ಯಾವುದೇ ಥರ ಟ್ಯಾಬ್ಲೆಟ್ಸ್ ಆಗಲಿ, ಆಯಿಂಟ್ಮೆಂಟ್ ಆಗಲಿ, ಯಾವುದೇ ಥರ ಹೊಸ ಪ್ರಾಡಕ್ಟ್ ಏನೂ use ಮಾಡಿರಲಿಲ್ಲ. ಇದರಿಂದಲೇ ನನಗೆ 100% ಪ್ರಾಬ್ಲಮ್ ಆಯಿತು. ಎಷ್ಟು ಅಂದರೆ ನನಗೆ ಇದೆಷ್ಟು ಇದು ಇವಾಗ ಬೆಟರ್ ಆಗಿದೆ. ಆ್ಯಕ್ಚುಲಿ ನಾನು ಫಸ್ಟೇ ವೀಡಿಯೋ ಮಾಡಬೇಕಿತ್ತು, ನಾನು ಬೇಡ ಅಂತ ಇಗ್ನೋರ್ ಮಾಡಿಬಿಟ್ಟೆ. ಬಟ್ ಇದೇನಾಯಿತು, ಹೆವಿಯಾಗಿ ದಪ್ಪ ದಪ್ಪ ಗುಳ್ಳೆಗಳಾಗ್ಬಿಟ್ಟು ಅಲ್ಲೆಲ್ಲ ಕಡ್ತ, ನೋವು, ಇಚ್ಚಿಂಗ್ ಸ್ಟಾರ್ಟ್ ಆಗ್ತಾ ಬಂತು. ಎಸ್ಪೆಷಲಿ ಅಡುಗೆ ಮಾಡ್ಬೇಕಾದ್ರೆ ಒಲೆ ಮುಂದೆ ನಿಂತ್ಕೊಂತೀವಲ್ಲ, ಆ ಕಾವಿಗೆ ಇನ್ನೂ ಉರಿಯೋದು. ಹಾಗೆ ಏನಾರ ಬೆವರಿಗೆ ಸೆಕೆಗೆ ಬಂದಾಗ ಆವಾಗಲೂ ಕೂಡ ಉಪ್ಪು ನೀರು ಬಿದ್ದಾಗಲೇ ಕಡ್ತ ಜಾಸ್ತಿ ಆಗಿಬಿಡ್ತಿತ್ತು. ಕೆರ್ಕೊಂಡು ಕೆರ್ಕೊಂಡು ನನಗೆ ಕೆರೆಯೋಕ್ಕೂ ಆಗ್ತಾಯಿಲ್ಲ, ಬಿಡೋಕ್ಕೂ ಆಗ್ತಿಲ್ಲ, ಆ ಥರ ಒಂಥರ ನವೆ. So powder, Dream Cool powder ಥರ ಬರುತ್ತಲ್ಲ ಹಿಚಿಂಗ್, ಆ ಪೌಡ್ರು ಅಥವಾ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಹಚ್ಕೊಂಡು ಕಂಟ್ರೋಲ್ ಮಾಡಿದೆ. ಬಟ್ ಏನಾಯಿತು, ಇದು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಇಲ್ಲಿ, ಇಲ್ಲಿ, ಇಲ್ಲಿ ಮತ್ತು ಇಲ್ಲಿ ಈ ಥರ ನಿಧಾನವಾಗಿ ಸ್ಪ್ರೆಡ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಮೇಲ್ಗಡೆ ಎಲ್ಲ ಪ್ಯಾಚಸ್ ಥರ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದಕ್ಕೋಸ್ಕರ ನಾನು ನಿನ್ನೆ ಹಾಸ್ಪಿಟಲಿಗೆ ಹೋಗಿದ್ದೆ. 2 ರೂಪಾಯಿ ಮೆಂಥೋ ಪ್ಲಸ್ಸು. ಸೊ ಮೋರ್ ದೆನ್ ಒಂದು 500, 600 ತನಕ ಆಸ್ಪತ್ರೆ ಖರ್ಚೆ ಬಂತು. ನಾವು ಅದಕ್ಕಿಂತ ಹೆಚ್ಚಾಗಿ ಮನೇಲಿ ಚೆನ್ನಾಗಿ ಉಗಿಸ್ಕೊಂಡೆ, ನಮ್ಮ ಮನೇಲಿ ಉಗಿಸ್ಕೊಂಡೆ, ನಮ್ಮ ಅಮ್ಮನ ಹತ್ರ ಉಗಿಸ್ಕೊಂಡೆ. ಸೊ ಆಮೇಲೆ ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಟ್ಯಾಬ್ಲೆಟು ಮತ್ತು
ಡಾಕ್ಟರ್ನ ವಿಸಿಟ್ ಮಾಡಿ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಿದ್ದಿಲ್ಲಿ.
ಕ್ರೀಮ್, ಅಲೋವೆರಾ ಕ್ರೀಮ್ನ ಕೊಟ್ಟಿದ್ದಾರೆ ನೋಡಿ. ಇದನ್ನ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಕೆಲವರು ಸುಳ್ಳು ಹೇಳ್ತೀನಿ ಅನ್ಕೊಂತೀರ, ಅದಕ್ಕೋಸ್ಕರ. ತುಂಬಾ ಅವೇರ್ನೆಸ್ ವಿಡಿಯೋ. ಯಾಕೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಈಗ ಇದು ಕಮ್ಮಿ ಆಗ್ತಾ ಇದೆ, ಫೈನ್, ಚೆನ್ನಾಗಿ ಆಗ್ತಾ ಇದೆ, ನೋವು ಕಮ್ಮಿ ಆಗ್ತಾಯಿದೆ. ಬಟ್ ಯಾರೂ ಕೂಡ ದಯವಿಟ್ಟು ಮೆಂಥೋ ಪ್ಲಸ್ನ use ಮಾಡೋಕ್ಕೆ ಹೋಗಬೇಡಿ. ಎಸ್ಪೆಷಲಿ ಈ ಥರ ಸೆನ್ಸಿಟಿವ್ ಸ್ಕಿನ್ ಪಾಯಿಂಟಿಗೆ ಮಾತ್ರ ದಯವಿಟ್ಟು ಯೂಸ್ ಮಾಡಬೇಡಿ. ಅದರಲ್ಲೂ ನಿಮ್ಮ ಮಕ್ಕಳಿಗೆ, ಎಸ್ಪೆಷಲಿ ಚಿಕ್ಕ ಮಕ್ಕಳಿಗೆ ಕೋಲ್ಡ್ ಆಯಿತು ಅಂದ್ಬಿಟ್ಟು ಮೆಂಥೋ ಪ್ಲಸ್ನ ಮಾತ್ರ ಹಚ್ಚಬೇಡಿ. ನಾನು ತುಂಬ ಹಚ್ತಾ ಇದ್ದೆ. ನನಗೆ ನೈಟ್ ಮಲ್ಕೊಳ್ಳೋಕೆ ಬೇಕು ಅಂದರೆ ಫಸ್ಟ್ ಮೆಂಥೋ ಪ್ಲಸ್ ಪಕ್ಕದಲ್ಲಿ ಇರಬೇಕು, ಆವಾಗಲೇ ನನಗೆ ನಿದ್ದೆ ಬರ್ತಾ ಇದ್ದಿದ್ದು. ಇವಾಗ ದಯವಿಟ್ಟು ಆ ತಪ್ಪು ಮಾಡಬೇಡಿ. ನಾನು ಮಾಡಿದ ತಪ್ಪು ಯಾರೂ ಮಾಡಬೇಡಿ. ಮೆಂಥೋ ಪ್ಲಸ್ನ 99% ಅವಾಯ್ಡ್ ಮಾಡಿ. ನಾನೇನು ಈ ಪ್ರಾಡಕ್ಟ್ ಎಗೇನಿಸ್ಟ್ ಮಾತಾಡ್ತಾ ಇಲ್ಲ. ಅಥವಾ ನನಗೆ ಒಂದು ಥಾಟ್ ಏನಪ್ಪ ಅಂತಂದರೆ, ಇವಾಗೆಲ್ಲ ಮಾರ್ಕೆಟಲ್ಲಿ ಪ್ರಾಡಕ್ಟ್ಗಳು ಬರ್ತಾ ಇರುತ್ತೆ. ಕೆಲವು ಸಲ ಒರಿಜಿನಲ್ ಪ್ರಾಡಕ್ಟ್ ತಲೆ ಮೇಲೆ ಹೊಡೆದಂಗೆ ಡೂಪ್ಲಿಕೇಟ್ ಪ್ರಾಡಕ್ಟ್ ಬರುತ್ತೆ. ಮೇ ಬಿ ಅದು ಕೂಡ ಆಗಿರಬಹುದು, ನಾನು ಇಲ್ಲ ಅಂತ ಹೇಳಲ್ಲ. ಇದು ಜನರಲ್ ಪ್ರಾವಿಷನ್ ಸ್ಟೋರಲ್ಲೇ ತೊಗೊಂಡಿದ್ದು. ಸೊ ಹಾಗಾಗಿ ನೀವು ಐಟಮ್ನ ತೊಗೋಬೇಕು ಅಂದರೆ ಮೆಡಿಕಲಲ್ಲೇ ತೊಗೊಳ್ಳಿ. ಅಲ್ಲೂ ಕೂಡ ಒರಿಜಿನಲ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಡೂಪ್ಲಿಕೇಟ್ ಪ್ರಾಡಕ್ಟ್ಗಳ ಕಾಲ ಇದು. ಸೊ ಸಾಧ್ಯವಾದಷ್ಟು ಎಕ್ಸ್ಪೈರಿ ಡೇಟ್ನ ಟ್ರೈ ಮಾಡಿ. ಅದರಲ್ಲೂ ಈ ಥರ ಪ್ರಾಡಕ್ಟ್ಗಳನ್ನ ದಯವಿಟ್ಟು ಸೆನ್ಸಿಟಿವ್ ಸ್ಕಿನ್ ಪಾರ್ಟ್ಸ್ಗಳಿಗೆ ಇಲ್ಲಿ ಇಲ್ಲಿ ಹಚ್ಚೋದನ್ನು ಅವಾಯ್ಡ್ ಮಾಡಿ. ಸಾಧ್ಯವಾದಷ್ಟು ಮಕ್ಕಳಿಗೆ ಮಾತ್ರ ದಯವಿಟ್ಟು ಇದನ್ನು ಹಚ್ಚಬೇಡಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಇದು ಒಂದು ಅವೇರ್ನೆಸ್ ನಿಮಗೆ ಕ್ರಿಯೇಟ್ ಮಾಡೋದಕ್ಕಷ್ಟೇ. ಜಸ್ಟ್ 2 ರುಪೀಸಿಂದ ನನಗೆ 500 700 ಆಯಿತು. ಅದಕ್ಕಿಂತ ಹೆಚ್ಚಾಗಿ ಇದೆಲ್ಲ ನೋವು, ಉರಿ, ಕಡ್ತ ಸ್ಟಾರ್ಟ್ ಆಯಿತು. ಮೇಲ್ಗಡೆ ಪಾರ್ಟಿ ಆಗಿರೋದ್ರಿಂದ ಯಾವುದೇ ಒಂದು ಫ್ಯಾಮಿಲಿ ಫಂಕ್ಷನ್ಗಳಿಗೆ ಹೋಗಬೇಕು ಅಂದರೆ ಇದನ್ನು ಕವರ್ ಮಾಡ್ಕೊಳಕ್ಕಾಗಲ್ಲ. ಇದ್ರ ಮೇಲೆ ಯಾವುದೇ ಥರ ಒಂದು ಜ್ಯುವೆಲ್ಸ್ ಹಾಕಿದ್ರು ಕೂಡ ಅದರಿಂದ ಕೂಡ ನನಗೆ ಉರಿ ಶುರು ಆಗ್ತಾ ಇದೆ. ಸೊ ಹಾಗಾಗಿ ಇನ್ನೂ ಒಂದು 10-15 ದಿವಸ ನಾವೆಲ್ಲೂ ಹೆಚ್ಚಾಗಿ ಆಚೆ ಹೋಗೋಕ್ಕಾಗಲ್ಲ. ಸೊ ಬೇರೆ ಬೇರೆ ಥರ ಪ್ರಾಬ್ಲಮ್ಸ್ಗಳು ಶುರುವಾಗುತ್ತೆ. ಸೊ ಬಿ ಸೇಫ್, ಬಿ ಸೇಫ್ ಆಗಿರಿ. ಮಕ್ಕಳಿಗೆ ಮಾತ್ರ ದಯವಿಟ್ಟು ಹಚ್ಚಬೇಡಿ. ಈ ವಿಡಿಯೋ ಹೇಳ್ತಾ ಇದ್ದೀನಿ. ಸೊ ನಂತರನೇ ಯಾರೆಲ್ಲ ಮೆಂಥೋ ಪ್ಲಸ್ ಹೆಚ್ಚಾಗಿ ಯೂಸ್ ಮಾಡ್ತಾರೋ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಅವ್ರಿಗೂ ಕೂಡ ಅವೇರ್ನೆಸ್ ಆಗಿರೋದಕ್ಕೆ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.